네, 놓으셔도 돼요.

ये मामा इधर से उधर मामा में चले जाओ मैं मोटर में बोलते हैं 10 मिनट थोड़ा वेटिंग रूम में आप प्लीज करिए सर वेटिंग रूम में नहीं वेटिंग रूम में शेयर साहब करो ये ना वेटिंग वेटिंग रूम में होल्डिंग ऑन सर चलो चल ನಾಮಪತ್ರ ಸಲ್ಲಿಸಿದ್ರಿ ನಾನು ಇವತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೀನಿ ಇದಕ್ಕೆ ನನ್ನ ಎಲ್ಲ ಹಿರಿಯರು ನಮ್ಮ ಪಾರ್ಟಿಯ ಕಾರ್ಯಕರ್ತರು ಮತ್ತು ನನ್ನ ಹಿತೈಷಿಗಳು ನನಗೆ ಆಧಾರ ಕೊಟ್ಟು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾನು ಎಲೆಕ್ಷನ್ಸ್ ನಿಲ್ಲಬೇಕು ಮತ್ತು ಈ ಭಾಗದ ಸಮಸ್ಯೆಗಳನ್ನು ಮನೆ ಮನೆಗೆ ತಗೊಂಡು ಹೋಗಬೇಕು ಅದರ ಬಗ್ಗೆ ಸವಿಸ್ತಾರವಾದ ಡಿಸ್ಕಷನ್ನು ಡಿಬೇಟು ನಡಿಬೇಕು ಅಂತ ಹೇಳಿ ನಾವು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದರು ಇದು ನೀವು ತಿಳ್ಕೊಂಡಂಗೆ ಇದು ಕಾಂಗ್ರೆಸ್ ವಿರುದ್ಧ ಹೋರಾಟ ಅಂತ ಅಲ್ಲ ಇದು ಇದು ನನ್ನ ಹೋರಾಟ ಏನು ಅಂತಂದ್ರೆ ಈ ಪ್ರಜಾಪ್ರಭುತ್ವವನ್ನು ಸಬಲೀಕರಣ ಮಾಡೋದು ಪ್ರಜಾಪ್ರಭುತ್ವವನ್ನು ಸ್ಟೆಂಗನ್ ಮಾಡುವ ನಿಟ್ಟಿನಲ್ಲಿ ನಾನು ಕೆಲಸ ಇದ್ದೀನಿ ಕಾಂಗ್ರೆಸ್ಸು ಬಿ ಜೆ ಪಿ ಪಕ್ಷ ಎಂಬುದು ಒಂದು ಪ್ಲ್ಯಾಟ್ಫಾರ್ಮ್ ಜನರ ಸಮಸ್ಯೆಗಳನ್ನು ಈ ಪ್ಲ್ಯಾಟ್ಫಾರ್ಮು ಯಾಕಂದರೆ ಇವು ರಾಷ್ಟ್ರೀಯ ಪಕ್ಷಗಳು ಅವ್ರ ಪ್ಲ್ಯಾಟ್ಫಾರ್ಮು ಭಾಳ ದೊಡ್ಡದಿದೆ ಅದೇ ರೀತಿ ಪ್ರಾದೇಶಿಕ ಪಕ್ಷಗಳ ಪ್ಲಾಟ್ಫಾರ್ಮು ಆ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿರುವ ನಾನು ಕಾಂಗ್ರೆಸ್ ಪಕ್ಷದ ಟಿಕೆಟು ಯಾಕೆ ಕೇಳಿದ್ದೆ ಅಂತಕ್ಕಂದರೆ ಅದು ಒಂದೂರ ಮೂವತ್ತು ಎಂಟು ವರ್ಷದ ಪಾರ್ಟಿ ಕಾಂಗ್ರೆಸ್ ದೇಶಕ್ಕೆ ತುಂಬಲ್ಲ ಇದೆ ಆ ಪ್ಲಾಟ್ಫಾರ್ಮ್ ಇಟ್ಕೊಂಡು ಆ ದತ್ತು ಸಿದ್ಧಾಂತಗಳ ಮೂಲಕ ನಾವು ಸಮಾಜ ಸೇವೆ ಮಾಡೋಕ್ಕೆ ಭಾಳ ಅನುಕೂಲ ಆಗ್ತಿದೆ ಅಂತ ನಾನು ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೇಳಿದ್ದೆ ಬಟ್ ಅವ್ರು ಕೊಡಲಿಲ್ಲ ಅಂತ ಹೇಳಿ ನನ್ನ ತತ್ವ ಸಿದ್ಧಾಂತಗಳೇನು ಚೇಂಜ್ ಆಗಿಲ್ಲ ನನ್ನ ತತ್ವ ಸಿದ್ಧಾಂತಗಳು ಮತ್ತು ನಾನು ನಂಬಿಕೊ ಕೊಂಡಿರುವಂಥ ನನ್ನ ನಂಬಿಕೆ ಮತ್ತು ವಿಶ್ವಾಸ ಅದು ಎಲ್ಲ ಪಾರ್ಟಿಗೂ ಕೆಲವೊಂದು ವಿಷಯದಲ್ಲಿ ಸಹಮತ ಇರ ಅದೇ ಮತ್ತು ಇರಬಹುದು ನಾನು ಇವಾಗ ಇಂಡಿಪೆಂಡೆಂಟು ಆಗಿ ನಿಂತಿದ್ದು ಕಾಂಗ್ರೆಸ್ಗೆ ಬಂಡಾಯವೂ ಇಲ್ಲ ಕಾಂಗ್ರೆಸ್ಗೆ ಅಗೇನೆಸ್ಟ್ ಅಂತ ಏನಿಲ್ಲ ನಾನು ಅದನ್ನು ಹೇಳಿದ್ದೆ ಅದಕ್ಕಾಗಿ ನಾನು ಮೊದಲು ನಾನು ಇವಾಗ ನನಗೆ ಒಂದು ತಿಂಗಳಿಂದ ನನ್ನ ಮೇಲೆ ಪ್ರೆಷರ್ ಬರ್ತಾ ಇತ್ತು ಮತ್ತು ನಾವು ಫಸ್ಟ್ ಮೀಟಿಂಗ್ ಮಾಡಿದಾಗ ಸೆಕೆಂಡ್ ಮೀಟಿಂಗ್ ಮಾಡಿದಾಗ ನೀವು ಎಲ್ಲ ಪತ್ರಕರ್ತರು ಇದ್ದರು ಮತ್ತು ನಾನು ಅದನ್ನು ಓಪನ್ ಹೇಳಿದ್ದೆ ಇವಾಗ ನಾವು ಏನು ಈ ನಮ್ಮ ಮೀಟಿಂಗಲ್ಲಿ ನಮ್ಮ ಈ ಯೋಗ್ಯತೆ ಮತ್ತು ಅರ್ಹತೆ ಇದ್ದಂಥ ಎಲ್ಲ ಕ್ಯಾಂಡಿಡೇಟ್ಗಳಿಗೆ ನಾವು ಪರ್ಸನಲ ಮತ್ತು ಫೋನ್ ಮೂಲಕ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ ಅವ್ರ ಇಲೆಕ್ಷನ್ಗೆ ನಿಂತರೆ ನಾವು ಮತ್ತು ಅವ್ರಿಗೆ ಪಾರ್ಟಿ ಟಿಕೆಟ್ ಕೊಡಲಿಲ್ಲ ಅಂದರೆ ನಾವು ಅವರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದೀವಿ ಯಾಕಂದರೆ ಇಲ್ಲಿ ಹದಿನೆಂಟೂವರೆ ಲಕ್ಷ ಮತದಾರರು ಮತದಾರರಲ್ಲಿ ತುಂಬ ಜನ ಜಾಗೃತರಾಗಿರ್ತಾರೆ ಪ್ರಜ್ಞಾವಂತರಾಗಿದ್ದಾರೆ ಕಲ್ತವ್ರಿದ್ದಾರೆ ಈ ಭಾಗದ ಪ್ರಗತಿಯನ್ನು ಅವರು ಬಯಸ್ತಾ ಇದ್ದಾರೆ ಆದರೆ ಅವರ ಕೂಗುಗಳ ಈ ರಾಷ್ಟ್ರೀಯ ಪಕ್ಷಗಳ ಮೂಲಕ ಹೋಗಿ ಮುಟ್ಟ ಮುಟ್ತಾಯಿಲ್ಲ ಯಾಕಂದರೆ ರಾಷ್ಟ್ರೀಯ ಪಕ್ಷಗಳಿಗೆ ತಮ್ಮದೇ ಆದಂಥ ಒಂದು ಸಿಸ್ಟಮ್ ಇಟ್ಕೊಂಡಾರೆ ಯಾರಿಗೆ ಟಿಕೆಟ್ ಕೊಡಬೇಕು ಯಾರಿಗೆ ಟಿಕೆಟ್ ಕೊಡಬಾರ್ದು ಅವರಲ್ಲೇ ಒಂದು ಇಂಟರ್ನಲ್ ಏನು ಅಡ್ಜಸ್ಟ್ಮೆಂಟ್ ಪಾಲ್ಟಿಕ್ಸು ಈ ಭಾಗದಲ್ಲಿದೆ ಅನ್ನೋದು ನಿಮ್ಗೆ ಗೊತ್ತಿದೆ ಸೊ ಈ ನಮ್ಮ ಬೆಳಗಾವಿ ಡಿಸ್ಟಿಕ್ ಪಾಲಿಟಿಕ್ಸ್ ನೋಡಿದ್ರೆ ಇಲ್ಲಿ ಇಲ್ಲಿ ಕೆಲವೊಂದು ಪ್ರಭಾವಿ ಅಭ್ಯರ್ಥಿಗಳ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಬಿ ಫಾರ್ಮ್ ಟಿಕೆಟ್ ಅವ್ರ ಕಿಶೇಲ್ ಹಾಕೊಂಡು ತಿರುಗಾಡ್ತಾರೆ ಇಂಥ ಸಂದರ್ಭದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾನ್ಯ ಮನುಷ್ಯರ ಕೂಗು ಸಾಮಾನ್ಯ ಮನುಷ್ಯರು ಏನು ಹೇಳಬೇಕು ಅನ್ನೋದು ಯಾರಿಗೂ ಹೋಗಿ ಮುಟ್ಟಲ್ಲ ಇದು ಒಂದೇ ಒಂದು ಸಮಯ ಈ ಇಲೆಕ್ಷನ್ಗಳು ಇಲ್ಲಿ ಎಲ್ಲರಿಗೂ ಈ ಸಂವಿಧಾನದಲ್ಲಿ ಅಧಿಕಾರ ಕೊಟ್ಟಾರ ನೀವು ಇಲೆಕ್ಷನ್ಗೆ ನಿಂತ್ಕೊಂಡ್ರೆ ನೀವು ಮಾತಾಡುವ ಅಥವಾ ಜನರ ಸಮಸ್ಯೆಯನ್ನು ಹೇಳುವಂಥ ಒಂದು ಅವಕಾಶ ಇದೆ ಆ ಅವಕಾಶವನ್ನು ನಾವು ಸರಿಯಾಗಿ ಉಪಯೋಗ ಮಾಡ್ಕೊತಾ ಇದ್ದೀವಿ ಅಂತ ನನ್ನ ಭಾವನೆ ವಿಭಜನೆ ಆಗುವುದಕ್ಕೆ ಸಹಾಯ ಆಗುತ್ತೆ ಇದು ಬಹಳ ತಪ್ಪ ಕಲ್ಪನೆ ಇದೆ ಮತ್ತೆ ಇದು ಈ ದೇಶದ ದುರಾದೃಷ್ಟ ಈ ಜಾತಿ ಮೇಲೆ ಈ ಈ ಈ ದೇಶದ ದುರಾದೃಷ್ಟ ಏನು ಅಂತಂದ್ರ ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕ ಬಳಕು ನಾವು ಜಾತಿ ಸಮೀಕರಣದ ಬಗ್ಗೆ ಮಾತಾಡ್ತಾ ಇದ್ದೀವಿ ಇಲ್ಲಿ ಒಳ್ಳೆಯವರೆಗೆ ಓಟ್ ಕೊಡಬೇಕು ಯಾರು ಸ ಸಮಾಜ ಸೇವೆ ಮಾಡೋಕ್ಕೆ ಬರೋ ಅವ್ರಿಗೆ ಹೋಗಿ ಟರ್ಸ್ ಕೊಡಬೇಕು ಮತ್ತು ಆ ವ್ಯಕ್ತಿಗಳ ವ್ಯಕ್ತಿತ್ವ ಅವ್ರ ಏನು ಬ್ಯಾಕ್ಗ್ರೌಂಡು ಅವ್ರು ಏನು ಮಾಡ್ತಾಯಿದಾರ ಅವರು ಶ್ರೀಮಂತರಾಗಿದ್ದರು ಶ್ರೀಮಂತರು ಹೆಂಗಾದರು ಬಡವರಾಗಿದ್ದರೆ ಬಡವರು ಹೆಂಗಾದರು ಅವ್ರ ಏನು ಇವು ಎಲ್ಲ ಅವ್ರ ಸಾಮ್ರಾಜ್ಯ ಕಟ್ಟಾರಲ್ಲ ಆ ಥರ ಹಿಂದಿಂದ ಏನು ಅನ್ನೋದನ್ನು ನಮ್ಮ ಜನ ತಿಳ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ಇಲ್ಲ ಅನ್ನಿಸ್ತಾ ಯಾಕಂದ್ರೆ ನಾವು ಅಂಥ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದೀವಿ ಈಗ ನೀವು ಬೇರೆ ದೇಶದಾಗ ಇಲೆಕ್ಷನ್ ನೋಡಿದರೆ ಯಾವುದೋ ಇಪ್ಪತ್ತು ವರ್ಷದ ಮಾಡಿದ ಒಂದು ಸಣ್ಣ ತಪ್ಪನೂ ಅದು ಒಂದು ಇಲೆಕ್ಷನಲ್ಲಿ ದೊಡ್ಡ ಇಶ್ಯೂ ಆಗಿ ಅದು ಡಿಸ್ಕಷನ್ ಆಗುತ್ತೆ ಬಟ್ ಇಲ್ಲಿ ಕುಲ್ಲಾ ಕುಲ್ಲಮ್ ಇವರು ಮಾಡಿದ ಎಲ್ಲ ಭ್ರಷ್ಟಾಚಾರಗಳು ಇವರು ಮಾಡಿದ ಎಲ್ಲ ಈ ಸಮಾಜಕ್ಕೆ ವಿರೋಧ ಚಟುವಟಿಕೆಗಳು ಅದನ್ನು ಯಾರೂ ಯೋಚನೆನೇ ಮಾಡೋಲ್ಲ ಇಲ್ಲಿ ಏನಾಗೈತಿಪ್ಪ ಅಂತಂದ್ರೆ ನಾವು ಯಾವ ಲೆವೆಲ್ಗೆ ಬಂದಿದ್ದೀವಿ ಅಂದರೆ ನಿಮ್ಮ ಕಡೆ ದುಡ್ಡಿದೆ ಓಕೆ ಯು ಆರ್ ಎಲಿಜಿಬಲ್ ಹಾಂ ನೀವು ಯಾರೋ ಒಬ್ಬ ಪ್ರಭಾವಶಾಲಿ ಮಕ್ಕಳು ಓಕೆ ಯು ಆರ್ ಎಲಿಜಿಬಲ್ ನಿಮಗೆ ಜಾತಿ ಯಾ ಜಾತಿ ಇದು ಸಪೋರ್ಟ್ ಇದೆ ಓಕೆ ಎಸ್ ಇಂಥದ್ದು ಬಂದಿದೆ ಇದಕ್ಕಾಗಿ ಇವಾಗ ಈ ಒಳ್ಳೆ ಜನರು ಪಾಲ್ಟಿಕ್ಸ್ ಬರೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಬಟ್ ನನ್ನ ಏನಪ್ಪ ಅಂತಂದ್ರೆ ನನ್ನ ನಿಲುವು ಏನಂದ್ರೆ ಇಲ್ಲಿ ಎಲ್ಲರೂ ಏನು ಹದಿನೆಂಟು ಲಕ್ಷ ಐವತ್ತು ಸಾವಿರ ಓಟರ್ಸ್ ಎಲ್ಲರೂ ಇಲೆಕ್ಷನ್ ನಿಲ್ಬೇಕು ಅನ್ನೋ ನಾನು ಎಲ್ಲರೂ ಓಟ್ ಹಾಕ್ಬೇಕು ಸ್ಪರ್ಧೆ ಮಾಡಿದ್ದು ಆ ಭಾವನೆ ಯಾರ ಇದು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡ್ರಂತೆ ಅದು ಒಳ್ಳೇದು ತಾನೆ ಸೊ ಶುಡ್ ಎಕ್ಸೆಪ್ ಯು ನೋ ಈ ಶುಡ್ ವೆಲ್ಕಮ್ ಮೀ ಇನ್ ಟು ದ ಫ್ರೇ ನಮ್ಮ ನಾ ನಾವು ಇದು ಸತೀಶ್ ಅವ್ರ ಹೆಸರು ತೊಗೊಳಕೈತಿರಿ ಬಿ ಜೆ ಪಿನವರು ಅನ್ಬೋದು ಯಾಕಂದ್ರೆ ನೀವು ಯಾವುದಕ್ಕೆ ಬಿ ಜೆ ಪಿ ಅವ್ರ ಹೆಸರು ತೊಗೋತಾ ಇಲ್ಲ ಗೊತ್ತಿಲ್ಲ ನಾನು ಬರೀ ಕಾಂಗ್ರೆಸ್ ಓಟ ತಗೋತೀನಿ ಬಿ ಜೆ ಪಿ ಹೋಟ್ ತೊಗೊಳಲ್ಲ ಅನ್ನೋ ಭಾವನೆ ನಿಮ್ಗೆ ಯಾಕಿದೆ ಗೊತ್ತಿಲ್ಲ ನಾನು ಹೇಳ್ತಾ ಇದ್ದೀನಿ ಹದಿನೆಂಟು ಲಕ್ಷ ಐವತ್ತು ಸಾವಿರ ಏನು ಪ ಪ್ರಜ್ಞಾವಂತ ಮತದಾದಾರ ಅವರೆಲ್ಲರೂ ನನಗೆ ಓಟ್ ಹಾಕ್ತೀನಿ ಓಟ್ ಹಾಕ್ತಾರೆ ಅಂತೀನಿ ನಾನು ನಾನು ಇನ್ಫ್ಯಾಕ್ಟ್ ಏನು ಹೇಳ್ತಿದ್ದೀನಿ ಇಲ್ಲಿ ಕಾಂಪಿಟೇಷನೇ ಇಲ್ಲ ಯಾಕಂದರೆ ನಾನು ಬರೀ ಇಲೆಕ್ಷನ್ಗೆ ನಿಲ್ತೀನಿ ಅಂತ ಹೇಳಿ ಇದೋ ಒಂದು ದೊಡ್ಡ ಸುದ್ದಿ ಇದೆ ಈ ನಮ್ಮ ಚುಕ್ಕೋಡಿ ಮತ್ತು ಕ್ಷೇತ್ರದಾಗ ಅಂದರೆ ಏನು ಜನರು ಬದಲಾವಣೆ ಬಯಸ್ತಾ ಇದ್ದಾರೆ ಜನರಿಗೆ ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ಬೇಕಾಗ್ಯಾನ ಮತ್ತು ಜನರು ಈ ಏನು ಈ ಪಾರ್ಟಿ ಪಾಲ್ಟಿಕ್ಸ್ ಈ ಪಾರ್ಟಿ ಪಾಲ್ಟಿಕ್ಸ್ ಅಂತಿರಲ್ಲ ಬಿ ಜೆ ಪಿ ಕಾಂಗ್ರೆಸ್ಸು ಈ ಒಳ ಒಪ್ಪಂದ ಮಾಡಿಕೊಂಡು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿ ಜನರ ಆಶೋತರ್ಗಳ ಮೇಲೆ ಏನು ನೀರು ಎರ್ಚ್ ಹತ್ತಾರಲ್ಲ ಅದು ಹೋಗ್ಬೇಕಂತ ಜನ ಬಯಸ್ತಾ ಇದ್ದಾರೆ ಯಾಕೆ ನಾನು ಆಲ್ರೆಡಿ ಪ್ರೂವ್ ಮಾಡೀನಿ ರಾಯಬಾಗ್ ಮತ್ತ ಕ್ಷೇತ್ರದಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ ಮೂರು ಚುನಾವಣೆಯಲ್ಲಿ ಬರೀ ನಾಲ್ಕೇ ತಿಂಗಳಲ್ಲಿ ನಾನು ಕ್ಷೇತ್ರದಲ್ಲಿ ತಿರುಗಾಡಿ ನನಗೆ ಐವತ್ತೈದು ಸಾವಿರ ಜನ ಎಲ್ಲ ಪಾರ್ಟಿಲಿಂದ ಬಂದ ಜನ ನನ್ನನ್ನು ಸಪೋರ್ಟ್ ಮಾಡ್ಯಾರ ಅವರು ಯಾರಪ್ಪ ಅಂತಂದ್ರೆ ಅವರು ಪ್ರಜ್ಞಾವಂತ ಮತದಾರರು ಅವರ ಆ ಕ್ಷೇತ್ರದ ಬೆಳವಣಿಗೆಗಾಗಿ ನನಗೆ ಮತ ಹಾಕಿದ್ರು ಸೊ ಆ ತಪ್ಪು ನಾನು ಈ ಸ್ಯಾರಿ ಮಾಡಿಲ್ಲ ಅನ್ನಿಸ್ತೇನೆ ಯಾಕಂದ್ರೆ ಬುದ್ಧಿ ಕೆಲವೊಂದು ಸಾರಿ ನಿಮ್ಮ ಸ್ವಂತ ಖರ್ಚದಾಗ ಕಲ್ಕೋ ಪರಿಸ್ಥಿತಿ ಇರ್ತಾವ ಈ ಸ್ಯಾರಿ ನಾವು ಭಾಳ ಸ್ಟ್ರೇಟ್ ಇದ್ದೀವಿ ನಾವು ಈ ಜನರಿಗೆ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನರಿಗೆ ಅವರ ಆಶೋತ್ತರಗಳನ್ನು ಬಿಂಬಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ನನ್ನ ಕೆಲಸ ಏನಪ್ಪಾ ಅಂತಂದ್ರೆ ಅವ್ರ ಮುಂದೆ ಕನ್ನಡಿ ಹಿಡೋದು ಆ ಕನ್ನಡಾಗೆ ನೀವು ನೋಡ್ಕೊಳ್ಳಿ ಯಾಕಂದರೆ ನಿಮ್ಮ ಪ್ರತಿಬಿಂಬ ಯಾವಾಗಲೂ ಕ್ಲಿಯರ್ ಇರುತ್ತೆ ಆ ಕ್ಲಾರಿಟಿ ನಿಮಗೆ ನೀವು ಹೆಂಗಿದ್ದೀರಿ ಕಪ್ಪಿದ್ದೀರೋ ಬಿಳಿದಿದ್ದೀರೋ ಕೆಟ್ಟವ್ರು ಇದ್ರೋ ಒಳ್ಳೆಯವ್ರು ಇದ್ದೀರಿ ನೀವ ನೋಡ್ರಿ ಅಂತ ಹೇಳಿ ನನ್ನ ಕೆಲಸ ಕನ್ನಡಿ ಇಡೀ ಕೆಲಸ ಇಲ್ಲ ಇದು ಇಲೆಕ್ಷನ್ದಾಗ ಅದು ಅದು ಹೇಳಿ ಇಲೆಕ್ಷನ್ ಮಾಡೋಕ್ಕಾಗಲ್ಲ ನಾನು ನೋ ಈ ಇಲೆಕ್ಷನ್ ಈ ಇಲೆಕ್ಷನಲ್ಲಿ ಅಲ್ಲಿ ನಾನು ಯಾವ ವಿಷಯವನ್ನು ತೊಗೊಂಡು ನಾನು ಇಲೆಕ್ಷನ್ ಮಾಡ್ತೀನಿ ಅನ್ನೋದು ಭಾಳ ಇಂಪಾರ್ಟೆಂಟ್